ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಉಪ್ಪಿನಕಾಯಿ ರೆಸಿಪಿ ಶೇರ್ ಮಾಡ್ಕೊತಿದ್ದೀನಿ. ಸೊ ಉಪ್ಪಿನಕಾಯಿ ಇದು ಎಷ್ಟು ಸ್ಪೆಷಲ್ ಅಂದರೆ ಆಲ್ಮೋಸ್ಟ್ ಇದು ವರ್ಷ ಇಡೀ ನಾವು ಎಲ್ಲದಕ್ಕೂ ಯೂಸ್ ಮಾಡ್ತೀವಿ. ಅಂದರೆ ಎಲ್ಲದಕ್ಕೂ ಅಂದರೆ ಈವನ್ ರೊಟ್ಟಿ ಮಾಡಲಿ, ಚಪಾತಿ ಮಾಡಲಿ, ಅನ್ನ ಇರಲಿ, ಏನಕ್ಕಾದ್ರಾಗಲಿ ಎಲ್ಲಾದ್ರ ಜೊತೆಗೆ ಉಪ್ಪಿನಕಾಯಿ ಬೇಕೇ ಬೇಕು ನಮಗೆ. ಅಂದರೆ ಇದನ್ನೇ ಈ ಮಾವಿನಕಾಯಿ ಉಪ್ಪಿನಕಾಯಿನ ಮೋಸ್ಟ್ ಪ್ರಾಬ್ಲಿ ನಾವು ಯೂಸ್ ಮಾಡೋದು. ಸೊ ಆ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ನೋಡಿ, ಇಲ್ಲಿ ನಾನು ಉಪ್ಪಿನಕಾಯಿ ಮಾಡೋಕ್ಕೆ ಆಮ್ಲೆಟ್ ಕಾಯಿ ಅಂತ ಹೇಳ್ತೀವಲ್ಲ, ಆ ಕಾಯಿ ತೊಗೊಂಡಿದ್ದೀವಿ. ಇದು ಉಪ್ಪಿನಕಾಯಿಗೆ ತುಂಬ ಚೆನ್ನಾಗಿರುತ್ತೆ, ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಬರುತ್ತೆ ಅದು. ಎಸ್ಪೆಷಲಿ ಈ ಥರ ಅಂದರೆ ಒಣಗಿಸ್ಬಿಟ್ಟು ಮಾಡೋ ಅಂಥ ಉಪ್ಪಿನಕಾಯಿಗಂತೂ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಅಂದರೆ ಈ ಕಾಯಿ ಸಿಕ್ಕಿಲ್ಲ ಅಂದರೆ ತೋತಾಪುರಿ ರೆಗ್ಯುಲರಾಗಿ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಸೊ ಆ ಕಾಯಲ್ಲಿ ಕೂಡ ಈ ಉಪ್ಪಿನಕಾಯಿ ಮಾಡ್ಬೋದು. ಬಟ್ ಅಂದರೆ ಹೇಳಿದ್ನಲ್ಲ, ಆಮ್ಲೆಟ್ ಕಾಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಆಮ್ಲೆಟ್ ಕಾಯಿನ ಫಸ್ಟ್ ಪ್ರಿಫರ್ ಮಾಡ್ತೀನಿ. ಸೊ ಅದಾದಮೇಲೆ ಗಿಡಿಮುತ್ತಿಕಾಯಿ ಅದು ಕೂಡ, ಅಂದರೆ ತೋತಾಪುರಿ ಕಾಯಿನ ಕೂಡ, ಅಂದರೆ ಎಷ್ಟು ಸಿಗುತ್ತೆ ಅಷ್ಟನ್ನು ತೊಗೊಂಡ್ಬಿಟ್ಟು ಕಟ್ ಮಾಡಿಬಿಟ್ಟು ಒಣಗಿಸ್ಬಿಟ್ಟು ಇಟ್ಕೊಂಡ್ಬಿಡ್ತೀನಿ ನಾನು, ಅಂದರೆ ಈ ಸೀಸನಲ್ಲಿ. ಸೊ ನಂಗೆ ಯಾವಾಗ ಬೇಕಾವಾಗ ಉಪ್ಪಿನಕಾಯಿ ಮಾಡ್ಕೋಬೋದು ಆ ಥರ. ಸೊ ನೋಡಿ, ಇದನ್ನು ಈಗ ಆಮ್ಲೆಟ್ ಕಾಯಿನ ನಾನು ಸ್ವಲ್ಪ ಅಂದರೆ ದಪ್ಪ ದಪ್ಪಕ್ಕೆ ಉದ್ದುದಕ್ಕೇ ಹೆಚ್ಕೊತಿದ್ದೀನಿ ಇದನ್ನು. ಅಂದರೆ ಒಣಗಿಸಿದ್ಮೇಲೆ ಇದು ಮತ್ತೆ ತೆಳ್ಳಗೂ ಆಗುತ್ತೆ, ಅದು ಚಿಕ್ಕದಾಗುತ್ತೆ. ಸೊ ಹಾಗಾಗಿ ಇಷ್ಟಿಷ್ಟು ಉದ್ದ ಮತ್ತು ದಪ್ಪದಲ್ಲಿ ಹೆಚ್ಚಿಕ್ತೀನಿ. ಅಂದರೆ ನೋಡಿ, ನಿಮಗೆ ಯಾವ ಸೈಜಿಗೆ ಬೇಕು ಆ ಥರ. ತುಂಬ ತೆಳ್ಳಗೆ ಹೆಚ್ಚಿಬಿಟ್ರೆ ಒಣಗಿದ್ಮೇಲೆ ತುಂಬ ತೆಳ್ಳಗಾಗ್ಬಿಡುತ್ತೆ. ಸೊ ಪೀಸ್ ಸಿಗಲ್ಲ ನಮಗೆ ತಿನ್ಬೇಕಾದ್ರೆ. ಸೊ ಹಾಗಾಗಿ ಅಂದರೆ ಉಪ್ಪಿನಕಾಯಿ ತಿನ್ನಬೇಕು ಅಂತ ಆದರೆ ಸ್ವಲ್ಪ ಈ ಥರ ಇಷ್ಟು ದಪ್ಪ ಇದ್ರೆ ಚೆನ್ನಾಗಿರುತ್ತೆ. ಸೊ ನೋಡಿ, ಎರಡು ಥರದ ಉಪ್ಪಿನಕಾಯಿ ಅಂದರೆ ಮಾವಿನಕಾಯಿನೂ ನಾನು ಸಪ್ರೇಟ್ ಸಪ್ರೇಟಾಗಿ ಹೆಚ್ಕೊಂಡು ಸಪ್ರೇಟಾಗಿ ಒಣಗಿಸ್ಕೊತೀನಿ. ಏಕೆಂದ್ರೆ ಒಂದಕ್ಕೊಂದು ಮಿಕ್ಸ್ ಆದರೆ, ಅಂದರೆ ಇದು ಸ್ವಲ್ಪ ಅಂದರೆ ತೋತಾಪುರಿ ಕಾಯಿ ಅಂದರೆ ಮಾಗೋದು ಸ್ವಲ್ಪ ಲೇಟ್ ಆಗುತ್ತೆ. ಬಟ್ ಆಮ್ಲೆಟ್ ಕಾಯಿ ತುಂಬ ಬೇಗ ಮಾಗುತ್ತೆ, ಅಂದರೆ ತುಂಬ ಬೇಗ ಮೆತ್ತಗಾಗುತ್ತೆ. ಸೊ ಹಾಗಾಗಿ ನಾನು ಎರಡನ್ನೂ ಸಪ್ರೇಟ್ ಸಪ್ರೇಟಾಗಿ ಹೆಚ್ಚಿ ಎರಡನ್ನೂ ಸಪ್ರೇಟ್ ಸಪ್ರೇಟಾಗಿ ಒಣಗಿಸಿ ಮಾಡ್ಕೊತೀನಿ. ನೋಡಿ, ಇದನ್ನು ಆಮ್ಲೆಟ್ ಕಾಯಿ ಒಂದಿಷ್ಟು ಉಪ್ಪು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಒಣಗಾಕ್ತೀನಿ ಇದನ್ನ. ಹೆಚ್ಚಿದ್ದೆಲ್ಲ ಆಯಿತು. ಹೆಚ್ಚಿದ್ದಾದ್ಮೇಲೆ ಒಂದು ಬಟ್ಟೆ ಮೇಲೆ ಹಾಕೊಂಡಿದ್ದೀನಿ. ಹಾಕೊಂಡ್ಬಿಟ್ಟು ಇದನ್ನು ಉಪ್ಪು ಹಾಕ್ಬಿಟ್ಟು ಕಲಿಸ್ತೀನಿ. ಅಂದರೆ ಒಂದು ಅಂದಾಜು ಮೇಲೆ ಹಾಕೋದು, ಒಂದು 5ರಿಂದ 6 ಸ್ಪೂನಷ್ಟು ಹಾಕಿದ್ದೀನಿ ನಾನು ಇಲ್ಲಿ ಇಷ್ಟು ಮಾವಿನಕಾಯಿಗೆ. ನೀವು ಅಂದರೆ ಈ ಥರ ಹಾಕ್ಬಿಟ್ಟು ಕಲಸಿಟ್ರೆ ಅಂದರೆ ಕಪ್ಪು ಬರಲ್ಲ ಬೇಗ, ಮತ್ತು ಬೇಗ ಹುಳ ಬರಲ್ಲ, ಅಂದರೆ ಹಾಳಾಗಲ್ಲ ಮಾವಿನಕಾಯಿ ಒಣಗಿಸಿಟ್ಟಾದ್ಮೇಲೆ. ಸೊ ಹಾಗಾಗಿ ಉಪ್ಪು ಹಾಕ್ಬಿಟ್ಟು ಒಣಗಿಸಿಕ್ತೀವಿ. ಸೊ ನೋಡಿ, ಎರಡು ಮಾವಿನಕಾಯಿಗೂ ಇದೇ ಥರ ಉಪ್ಪು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಒಣಗಾಕ್ತಿದ್ದೀನಿ. ಅಂದರೆ ಬಿಸಿಲಲ್ಲಿ ಒಣಗಿಸ್ಬೇಕು ಇದನ್ನ. ಬಿಸಿಲಿರೋ ಟೈಮಲ್ಲೇ ನೀವು ಮಾಡಿದ್ರೆ ಬೆಟ್ರ್ ಇರುತ್ತೆ ಇದನ್ನ. ಅಂದರೆ ನೆರಳಲ್ಲಿ ಸ್ವಲ್ಪ ಕೆಟ್ಟೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಹಾಗಾಗಿ ಬಿಸಿಲಲ್ಲಿನೇ ಒಣಗಿಸ್ಬೇಕು. ಒಂದು 4ರಿಂದ 5 ದಿನನಾದ್ರೂ ಒಣಗಿಸ್ಬೇಕಾಗತ್ತೆ ಇದನ್ನು.
ಇದು ಮಾತ್ರ ಕಾಣಿಸ್ಬೇಕು.
ಚೆನ್ನಾಗಿ ಗರಿ ಗರಿ ಆಗೋವರೆಗೂ ಒಣಗಿಸ್ಬೇಕು.
ಕೈ.
ನೋಡಿ, ಇದನ್ನು ತೆಳ್ಳಗೆ ಆರಾಕ್ತಿದ್ದೀನಿ. ಅಂದರೆ ಬೇಗ ಒಣಗಲಿ ಅನ್ನೋದಕ್ಕೆ ತುಂಬ ತೆಳ್ಳಗೆ ಆರಾಕ್ಬಿಟ್ಟು ಒಣಗಿಸ್ಕೊತಿದ್ದೀನಿ. ಅಂದರೆ ಇದನ್ನು ಒಣಗ್ಸೋದು, ಇದು ಎತ್ತಿಡೋದು ಒಂದು ಕೆಲಸ ಆಗುತ್ತೆ. ಆಲ್ಮೋಸ್ಟ್ ಒಂದು 3-4 ಡೇಸ್ ಅಂತೂ ಈ ಕೆಲಸ ಮಾಡಲೇಬೇಕು.
ಅಂದರೆ ಬಿಸಿಲಿರೋ ಟೈಮಲ್ಲಿ ಮಾಡ್ಕೊಂಡ್ರೆ ಬೆಟ್ರ್ ಇದನ್ನ. ನೋಡಿ, ಎರಡನ್ನೂ ಕಾಯಿನ ಸಪ್ರೇಟ್ ಸಪ್ರೇಟಾಗೇ ಒಣಗಾಕಿದ್ದೀನಿ. ಸೊ ಇದನ್ನು ಸೆಕೆಂಡ್ ಡೇ ಇದು ಈ ಥರ, ಅಂದರೆ ಫಸ್ಟ್ ಡೇ ಬತ್ತದಂಗೆ ಆಗುತ್ತೆ, ಸೆಕೆಂಡ್ ಡೇ ಒಣಗಕ್ಕೆ ಸ್ಟಾರ್ಟ್ ಆಗುತ್ತೆ ಹಾಗೆ. ಸೊ ನೋಡಿ, ಇದು ಸೆಕೆಂಡ್ ಡೇ ನಾನು ಹಾಕಿರೋದು. ಇದನ್ನು ಸ್ವಲ್ಪ ಬತ್ತಿದೆ ನೋಡಿ, ಬತ್ತಿದೆ ಅಷ್ಟೇ. ಆದರೆ ಅದರಲ್ಲಿರೋ ಮಾಯ್ಶ್ಚರೈಸರ್ ಎಲ್ಲ ಹೋಗಿದೆ, ಬಟ್ ಒಣಗ್ತಾ ಇದೆ ಈಗ. ಸೊ ಈ ಥರ ಒಣಗ್ತಾ ಹೋಗುತ್ತೆ ನೋಡಿ. ಇದು almost third day, fourth day ಇದು ಇಷ್ಟು ಒಣಗಿದೆ. ಇನ್ನೊಂದು ದಿನ ಒಣಗಿಸಿದ್ರೆ ಚೆನ್ನಾಗಿ ಗರಿಗರಿಯಾಗಿ ಒಣಗುತ್ತೆ. ಸೊ ಒಣಗಿದೆ ಅದನ್ನು ಈಗ ನೋಡಿ. ಅದ್ರ ಜೊತೆಗೆ ನಾನು ಉಪ್ಪಿನಕಾಯಿ ಮಾಡೋಕ್ಕೆ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನೂ ಅಷ್ಟೇ, ಬೆಳ್ಳುಳ್ಳಿ ನೀಟಾಗಿ ಬಿಡಿಸಿದ್ದೀನಿ, ಬಟ್ ಸಿಪ್ಪೆ ತೆಗ್ದಿಲ್ಲ, ನೀಟಾಗಿ ಬಿಡಿಸಿಟ್ಟಿದ್ದೀನಿ. ಮತ್ತು ಮೆಣಸಿನ್ಕಾಯಿ ಅಷ್ಟೇ, ಎರಡು ಥರ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಚಿಕ್ಕ ಮೆಣಸಿನ್ಕಾಯಿ, ಅದು ತುಂಬ ಖಾರ ಇರುತ್ತೆ, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ತೊಗೊಂಡಿದ್ದೀನಿ. ಎರಡು ಥರ ಮೆಣಸಿನ್ಕಾಯಿ ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ, ಒಂದು ಅದ್ರ ಕಲರ್ ಚೆನ್ನಾಗಿ ಬರುತ್ತೆ ಒಂದು, ಮತ್ತು ಬರೀ ಖಾರದ ಮೆಣಸಿನ್ಕಾಯಿ ಹಾಕಿದ್ರೆ ಸೊ ಅಂದರೆ ಮಸಾಲೆ ಸ್ವಲ್ಪ ಕಮ್ಮಿ ಆಗುತ್ತೆ, ಖಾರ ಜಾಸ್ತಿ ಆಗುತ್ತೆ. ಸೊ ಹಾಗಾಗ್ಬಿಟ್ಟು ಎರಡು ಮಿಕ್ಸಲ್ಲಿ ಹಾಕಿದ್ರೆ ಅಂದರೆ ಖಾರನೂ ಜಾಸ್ತಿ ಇದ್ದಂಗೆ ಇರುತ್ತೆ, ಮತ್ತು ಮಸಾಲೆನೂ ಬೇಕಾದಷ್ಟು ಆಗುತ್ತೆ. ಹಾಗಾಗ್ಬಿಟ್ಟು ಎರಡನ್ನೂ ಮಿಕ್ಸಲ್ಲಿ ತೊಗೊತೀನಿ. ನೋಡಿ, ಈಗ ಮಾವಿನಕಾಯಿ ಆಲ್ಮೋಸ್ಟ್ ಒಣಗಿದೆ. ಇದು ಫಿಫ್ತ್ ಡೇ, ಇದು ಫುಲ್ ಆಲ್ಮೋಸ್ಟ್ ಒಣಗಿದೆ. ಸೊ ಎಲ್ಲ ಜೊತೆಲಿ ಒಣಗಕ್ಕೆ ಇಟ್ಟಿದ್ದೀನಿ. ಈಗ ಇದನ್ನು ಮಧ್ಯಾಹ್ನ ಮೇಲೆ ತೆಗೆದ್ಬಿಟ್ಟು ನಾನು ಉಪ್ಪಿನಕಾಯಿ ಮಾಡ್ಕೊತೀನಿ. ಸೊ ನೋಡಿ, ಬೆಳ್ಳುಳ್ಳಿನೂ ಚೆನ್ನಾಗಿ ಒಣಗಿದೆ, ಮೆಣಸಿನ್ಕಾಯಿ ಕೂಡ ಒಣಗಿದೆ. ಎಲ್ಲದು ಅಂದರೆ ಒಂದು ಸ್ವಲ್ಪ ಗರ್ಗರಿ ಆಗಬೇಕು. ಮೆಣಸಿನ್ಕಾಯಿ ಗರ್ಗರಿ ಆದರೆ ಬೇಗ ಪೌಡ್ರ್ ಆಗುತ್ತೆ, ರುಬ್ಬಕ್ಕೆಲ್ಲ ಈಸಿ ಆಗುತ್ತೆ. ಸೊ ಹಾಗಾಗಿ ಒಣಗಿಸ್ಬಿಟ್ಟು ಯೂಸ್ ಮಾಡ್ತೀನಿ ನಾನು. ನೋಡಿ, ಮುರಿಯಂಗೆ ಅಂದರೆ ಹಿಂಗಂದರೆ ಪಟ್ಟಂತ ಮುರ್ಕೊತಿದೆ. ಸೊ ಅಂದರೆ ಗರ್ಗರಿಯಾಗಿ ಒಣಗಿದೆ ಅಂತ. ಈವನ್ ಮಾವಿನಕಾಯಿ ಅಷ್ಟೇ, ಅದನ್ನು ತುಂಬ ಚೆನ್ನಾಗಿ ಒಣಗಿದೆ. ಅಂದರೆ ನೀವು ಈಗ ಮುರಿದ್ರೆ ಪಟ್ಟಂತ ಮುರ್ಕೊಳತ್ತೆ. ಸೊ ಅವಾಗ ಅದು ಒಣಗಿದೆ ಅಂತ. ಮತ್ತು ಸೌಂಡು ಅಷ್ಟೇ ನೋಡಿ, ಒಣಗಿರೋ ಸೌಂಡ್ ಬರುತ್ತಲ್ಲ, ಸೊ ಅದು ಕೂಡ ಬರ್ತಿದೆ. ಮಾವಿನಕಾಯಿ ಆಗಿದೆ, ಈಗ ಮಾವಿನಕಾಯಿ ಒಣಗಿದೆ, ಬೆಳ್ಳುಳ್ಳಿ ಇದು ಎಲ್ಲ ಒಣಗಾಗಿದೆ. ಈಗ ಸೊ ಇದನ್ನು ಉಪ್ಪಿನಕಾಯಿ ಮಾಡ್ಕೊಳ್ಳೋಣ. ನೋಡಿ, ಈಗ ನಾನು ಒಂದು ಥರದ ಮಾವಿನಕಾಯಿ ತೊಗೊಂಡಿದ್ದೀನಿ, ಆಮ್ಲೆಟ್ ಕಾಯಿ ತೊಗೊಂಡಿದ್ದೀನಿ ನನಗೆ. ಇದು ಮಾವಿನಕಾಯಿ ಒಣಗಿ ಆದಮೇಲೆ ಇದು 3/4 kg ಅಂದರೆ 750 ಗ್ರಾಮ್ಸ್ ಇದೆ ಇದು. ಸೊ ಇದನ್ನು ಈಗ ಬಿಸಿ ನೀರಲ್ಲಿ ನೆನಾಕ್ತಿದ್ದೀನಿ, ಅಂದರೆ ಒಂದು ಮೀಡಿಯಮ್ ಬಿಸಿ ನೀರಲ್ಲಿ ನೆನೆಸಿಡ್ತೀನಿ ಅದು. ಸೊ ಈ ಥರ ನೆನೆಸೋದ್ರಿಂದ ಬೇಗ ಮೆತ್ತಗಾಗುತ್ತೆ ಮಾವಿನಕಾಯಿ, ಮತ್ತು ತೊಳೆದಂಗೂ ಆಗುತ್ತೆ ಇದು ಮಾವಿನಕಾಯಿ. ಅಂದರೆ ಒಣಗಿಸಿರ್ತೀನಲ್ವ 4-5 ದಿನ, ಧೂಳು ಇರುತ್ತೆ ಆಲ್ಮೋಸ್ಟು, ಆ ಧೂಳು ಕೂಡ ಹೋಗುತ್ತೆ, ಮತ್ತು ನೆನೆಯೋದು ಕೂಡ ನೆನೆಯುತ್ತೆ. ನೋಡಿ, ಮೆಣಸಿನ್ಕಾಯಿ ಅಷ್ಟೇ ನಾನು 150 ಗ್ರಾಮ್ ತೊಗೊಂಡಿದ್ದೀನಿ. ಅಂದರೆ ಅದು 75 ಗ್ರಾಮು, ಇದು 75 ಗ್ರಾಮ್ ಇದೆ ಒಣಗಿಸಿಟ್ಟಿರೋದು. ಈಗ ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಫಸ್ಟು ಮೆಣಸಿನ್ಕಾಯಿ ಮಾತ್ರ ಮಿಕ್ಸಿ ಮಾಡ್ಕೊತೀನಿ. ಖಾರದ ಜೊತೆ ರುಬ್ಬಿದಾಗ ಮೆಣಸಿನ್ಕಾಯಿ ಅಷ್ಟು ಬೇಗ ನುಣ್ಣಗಾಗಲ್ಲ. ಸೊ ಹಾಗಾಗಿ ಫಸ್ಟು ಅದನ್ನು ಪೌಡ್ರ್ ಮಾಡಿಕೊಂಡೆ. ಅದಾದಮೇಲೆ ಬೆಳ್ಳುಳ್ಳಿನಷ್ಟೇ ನಾನು 1/4 kg ಒಣಗಿಸಿಟ್ಟಿದ್ದೆ, ಬಟ್ ಎಲ್ಲ ಕಸ ಎಲ್ಲ ತೆಗೆದು ಎಲ್ಲ ಆದಮೇಲೆ ಅದು 200 ಗ್ರಾಮ್ ಇದೆ. ಸೊ ಅದನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಮತ್ತು 2 ಟೇಬಲ್ ಸ್ಪೂನಷ್ಟು ಸಾಸಿವೆನಷ್ಟೇ ಚೆನ್ನಾಗಿ ಪಟ ಪಟ ಅನ್ನೋರ್ಗು ಸಿಡಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಹುರಿದಿಲ್ಲ, ಹಾಗೇನೆ ಹುರಿತಿರೋದು. ಮತ್ತು 2 ಸ್ಪೂನು ಮೆಂತ್ಯ ಕೂಡ ಆ್ಯಡ್ ಮಾಡ್ತಿದ್ದೀನಿ. ಮೆಂತ್ಯನೂ ಅಷ್ಟೇ, ಅದನ್ನು ಫುಲ್ ಕೆಂಪಾಗೋವರೆಗೂ ಹುರಿದ್ಬಿಟ್ಟು ಅದನ್ನು ಕೂಡ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಜೊತೆ ಅಂದರೆ ಮಿಕ್ಸಿ ಜಾರಿಗೆ ಸೇರಿಸ್ಕೊತೀನಿ.
ಈಗ ಇದೆಲ್ಲನೂ ರುಬ್ಕೊಳ್ಳೋಣ. ಫಸ್ಟಿಗೆ ನಾನು ನೀರು ಹಾಕಿಲ್ಲ, ನೀರು ಹಾಕ್ದಲೇ ರುಬ್ಕೊತಿದ್ದೀನಿ. ಅಂದರೆ ಎಷ್ಟಾಗುತ್ತೆ ಅಷ್ಟು ರುಬ್ಕೊತೀನಿ. ಆಮೇಲೆ ನೀರು ಹಾಕ್ತಾ ಅಂದರೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಬೇಕಿದ್ನ. ನೋಡಿ, ಈಗ ಅದು ಪೌಡ್ರ್ ಆದಮೇಲೆ ಈಗ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಅಂದರೆ ಗಟ್ಟಿಗೆ ರುಬ್ಬಬೇಕು ಮತ್ತು ನುಣ್ಣಗೂ ರುಬ್ಬಬೇಕು. ತುಂಬ ತೆಳ್ಳಗೆ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ನೋಡಿ, ಈಗ ಎಷ್ಟು ಗಟ್ಟಿ ಇದೆಯಲ್ಲ ಅಷ್ಟು ಗಟ್ಟಿಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಮಾವಿನಕಾಯಿ ನೋಡಿ ಚೆನ್ನಾಗಿ ನೆಂದಿದೆ. ಈಗ ಅರ್ಧ ಗಂಟೆ ಆಯ್ತು ಆಲ್ಮೋಸ್ಟ್ ನೆನೆಸಿಟ್ಟು. ಇದು ಆಮ್ಲೆಟ್ ಕಾಯಿ ಅಲ್ವಾ, ಅಂದರೆ ಬೇಗನೆ ನೆನೆಯುತ್ತದೆ ಆ್ಯಕ್ಚುಲಿ. ಅದು ಅಂದರೆ ಮಾಮೂಲಿ ತೋತಾಪುರಿಕಿನ ಇದು ತುಂಬ ಬೇಗ ನೆನೆಯುತ್ತೆ. ಇದನ್ನು ನೀರೆಲ್ಲ ತೆಗೆದುಬಿಟ್ಟು ನೀಟಾಗಿ ಉಪ್ಪಿನಕಾಯಿ ಮಸಾಲೆ ಹಾಕಬೇಕು. ಸೊ ನೋಡಿ, ನೀಟಾಗಿ ಒಂದು ಸ್ಟ್ರೈನರ್ ಹಾಕ್ಕೊತಿದ್ದೀನಿ ಎಲ್ಲ ನೀಟಾಗಿ ತೆಗೆದು ತೆಗೆದು. ನೀರು ಇರಬಾರ್ದು, ಸ್ವಲ್ಪ ನೀರು ಇಲ್ದಲೇ ಇರೋ ಥರನೇ ತಗೊಂಡು ಅಂದರೆ ಮಸಾಲೆ ಹಾಕಬೇಕು. ಸೊ ನೋಡಿ, ನೀರೆಲ್ಲ ಕ್ಲೀನಾಗಿ ತೆಗೆದು ಒಂದು ಸ್ಟ್ರೈನರ್ಗೆ ಹಾಕಿಟ್ಟಿದ್ದೀನಿ. ಈಗ ಇದನ್ನು ಒಂದು ದೊಡ್ಡ ಅಂದರೆ ನೋಡಿ ಮೆತ್ತಗೆ ಎಷ್ಟು ಚೆನ್ನಾಗಿ ಮೆತ್ತಗಾಗ್ಬಿಟ್ಟಿದೆ. ಸಿಪ್ಪೆ ಮಾತ್ರ ಸ್ವಲ್ಪ ಗಟ್ಟಿಗಿದೆ, ಬಟ್ ಒಳಗಡೆ ಪಾರ್ಟೆಲ್ಲ ತುಂಬ ಚೆನ್ನಾಗಿ ಮೆತ್ತಗಾಗ್ಬಿಟ್ಟಿದೆ. ಈಗ ಇದನ್ನು ಒಂದು ಪಾತ್ರೆಗೆ, ಒಂದು ದೊಡ್ಡ ಪಾತ್ರೆಗೆ ಹಾಕೊಂಡ್ಬಿಟ್ಟು ಉಪ್ಪಿನಕಾಯಿ ಮಸಾಲೆ ಎಲ್ಲ ಹಾಕ್ಬಿಟ್ಟು ಕಲಿಸ್ಕೋಬೇಕು. ಈ ಥರ ಒಣಗಿಸಿ ಮಾಡೋ ಮಾವಿನಕಾಯಿ ಉಪ್ಪಿನಕಾಯಿ ಆಲ್ಮೋಸ್ಟ್ ಅಂದರೆ ನಾನು ನಮ್ಮ ಸುತ್ತ ಅಂದರೆ ತುಮಕೂರು ಸುತ್ತನೇ ನೋಡಿರೋದು, ನಾನು ಬೇರೆ ಕಡೆ ಎಲ್ಲೂ ನಾನು ತಿಂದಿಲ್ಲ ಈ ಥರ. ಬಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ 1 ಸ್ಪೂನು ಅರಿಶಿನ ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ಅದು ರುಬ್ಬೇಕಾದ್ರೆ ಬೇಕಾದ್ರೆ ಹಾಕೋಬೋದು, ಬಟ್ ನಾನು ಇಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ಮತ್ತು ಉಪ್ಪು ಅಷ್ಟು, ಉಪ್ಪು ಸಾಕಷ್ಟು ಹಾಕಬೇಕು. ನಾನಿಲ್ಲಿ ಒಂದು 5 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕೊತಿದ್ದೀನಿ. ಅಂದರೆ 3/4 kg ಮಾವಿನ ಪೀಸ್ಗೆ, ಅಂದರೆ ಒಣಗಿರೋ ಮಾವಿನ ಒಣಗಿ ಆದಮೇಲೆ ಅದು 3/4 kg ಇರೋದು. ಸೊ ನೋಡಿ, ಫಸ್ಟು ಉಪ್ಪು ಮತ್ತು ಅರಶಿನ ಎಲ್ಲ ಹಾಕಿದ್ನಲ್ಲ, ಅದನ್ನು ನೀಟಾಗಿ ಮಿಕ್ಸ್ ಮಾಡ್ತೀನಿ ಎಲ್ಲ ಕಡೆ ಇದಾಗಂಗೆ. ಆಮೇಲೆ ಮತ್ತೆ ಇದಕ್ಕೆ ಖಾರ ಹಾಕ್ಬಿಟ್ಟು ಕಲಿಸ್ಕೊಳ್ಳೋಣ. ಉಪ್ಪು ಅಂದರೆ ಉಪ್ಪು ಫಸ್ಟ್ ಎಲ್ಲ ಕಡೆನೇ ಹಿಡೀಲಿ ಅಂತ ಬಿಟ್ಟು ಫಸ್ಟ್ ಉಪ್ಪಲ್ಲಿ ಕಲಿಸ್ದೆ. ನೋಡಿ, ಈಗ ಖಾರ ಕೂಡ ಹಾಕ್ತಿದ್ದೀನಿ ರುಬ್ಬಿರೋದು. ನೋಡಿ, ರುಬ್ಬಿರೋ ಖಾರನೂ ಅಷ್ಟೇ ಎಷ್ಟು ಗಟ್ಟಿಗಿದೆ ಅಂತ ನೋಡ್ತಿದ್ದೀರಾ ನೀವು. ಸೊ ಇಷ್ಟು ಗಟ್ಟಿಗಿದ್ರೆ ಚೆನ್ನಾಗಿರುತ್ತೆ. ಅಕಸ್ಮಾತ್ ನಿಮ್ಗೆ ಇಷ್ಟು ಗಟ್ಟಿ ಬರಲಿಲ್ಲ ಅಂದರೆ ಇನ್ನು ಸ್ವಲ್ಪ ತೆಳ್ಳಗಾದರೂ ಏನು ತೊಂದರೆ ಇಲ್ಲ. ಫಸ್ಟ್ ಇದನ್ನು ನಾನು ಅಂದರೆ ಸ್ಪೂನಲ್ಲಿ ಕಲ್ಸ್ಕೊತಿದ್ದೀನಿ. ಆ್ಯಕ್ಚುಲಿ ಕೈಯಲ್ಲಿ ಕಲ್ಸಿದ್ರೇ ಚೆನ್ನಾಗಿ ಒಂದೊಂದು ಪೀಸಿಗೂ ನೀಟಾಗಿ ಖಾರ ಹಿಡಿಯೋದು. ಬಟ್ ಕೈ ಸ್ವಲ್ಪ ಅಂದರೆ ಉರಿಯುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ನಾನು ಸ್ಪೂನಲ್ಲಿ ದೊಡ್ಡ ದೊಡ್ಡದು ಕಲ್ಸ್ಕೊತಿದ್ದೀನಿ. ಅದನ್ನು ನಿಮಗೂ ಅಂದರೆ ಕೈಯಲ್ಲಿ ಕಲ್ಸೋಕೆ ಕಷ್ಟ ಆಗುತ್ತೆ ಅಂದರೆ ಬೇಕಾದ್ರೆ ಗ್ಲೌಸ್ ಹಾಕೊಂಡ್ಬಿಟ್ಟು ಬೇಕಾದ್ರೆ ಕೈಯಲ್ಲೇ ನೀಟಾಗಿ ಕಲ್ಸ್ಕೊಂಬಿಡ್ಬೋದು. ನಾನು ಗ್ಲೌಸ್ ಯೂಸ್ ಮಾಡ್ತಿಲ್ಲ, ಕೈಯಲ್ಲೇ ಕಲ್ಸ್ಕೊತಿದ್ದೀನಿ. ಈ ಉಪ್ಪಿನಕಾಯಿ ಕಲಿಸ್ತಾ ಇದ್ರೇ ನನಗೆ ತಿನ್ನಬೇಕು ಅಂತ ಅನ್ನಿಸ್ತಿದೆ. ಅಂದರೆ ಅದ್ರ ವಾಸನೆಗೆ ಅದಷ್ಟು ಟೆಂಪ್ಟ್ ಆಗುತ್ತೆ. ಅಂದರೆ ನಮಗೆ ಅಂದರೆ ತುಂಬ ಇಷ್ಟವಾಗಿರೋ ಉಪ್ಪಿನಕಾಯಿ ಅಂದರೆ ಈ ಉಪ್ಪಿನಕಾಯಿನೇ. ನಾನು ಅಂದರೆ ನಮ್ಮಮ್ಮ ಮಾಡಬೇಕಾದ್ರೆ ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಿದ್ರು, ಆಲ್ಮೋಸ್ಟ್ ಅಂದರೆ ಉಪ್ಪಿನಕಾಯಿ ಇದೆಯಾ ಅಂತ ಫಸ್ಟ್ ಕೇಳ್ತಿದ್ದೆ ಅವ್ರು. ಅದು ಉಪ್ಪಿನಕಾಯಿ ಇದೆಯಾ ನಿಮ್ಮ ಮನೇಲಿ, ಅದು ಒಣ ಮಾವಿನಕಾಯ್ದು. ಅವ್ರ ಮನೇಲೆಲ್ಲ ಈ ಥರ ಮಾಡ್ತಿರ್ಲಿಲ್ಲ, ಹಸಿ ಮಾವಿನಕಾಯಿ ಮಾಡೋರು. ಸೊ ಈ ಮಾವಿನಕಾಯಿ ಉಪ್ಪಿನಕಾಯಿ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ಸೊ ಎಲ್ಲರೂ ಕೇಳ್ತಿದ್ರು. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನಂಗೆ ಕಾಮೆಂಟ್ ಮಾಡಿ. ಖಂಡಿತ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ಸೊ ನೋಡಿ, ಉಪ್ಪಿನಕಾಯಿ ಎಲ್ಲ ನೀಟಾಗಿ ಕಲಸಿಟ್ಟಾದ್ಮೇಲೆ ಇದನ್ನ ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕ್ಬಿಟ್ಟು ಸ್ಟೋರ್ ಮಾಡಬೇಕು. ಸೊ ಈ ಉಪ್ಪಿನಕಾಯಿ ನಿಮ್ಗೆ ಆಲ್ಮೋಸ್ಟ್ ವರ್ಷ ಆದ್ರೂ ಕೆಡಲ್ಲ, ಅಂದರೆ ನೀಟಾಗಿ ಪ್ರಿಸರ್ವ್ ಮಾಡಬೇಕು ನೀವು ಅಷ್ಟೇ. ಅಂದರೆ ಏರ್ ಟೈಟ್ ಕಂಟೈನರ್ ಹಾಕಿರ್ಬೇಕು. ಮತ್ತು ಯಾವಾಗಲೂ ತುಂಬ ಕೈಯೆಲ್ಲ ಹಾಕ್ತಾ ಇದ್ದರೆ ಸ್ವಲ್ಪ ಹಾಳಾಗುತ್ತೆ. ಆಲ್ಮೋಸ್ಟ್ ಸ್ಪೂನಲ್ಲೇ ತಕ್ಕೊಂಡು ಅಂದರೆ ಆ ಥರ ಯೂಸ್ ಮಾಡ್ತಿದ್ರೆ ವರ್ಷ ಪೂರ್ತಿ ನೀಟಾಗಿರುತ್ತೆ.
ನಿಮಗೆ ಆ ಥರ ಇಟ್ಕೊಳಕ್ಕೆ ಇಷ್ಟ ಇಲ್ಲ ಅಂದರೆ ಬೇಕಾದ್ರೆ ಮಾವಿನಕಾಯಿ ಒಣಗಿಸಿಟ್ಟಿದ್ದೀರಲ್ಲ, ಆ ಪೀಸಸ್ನ ನೀವು ಫ್ರೀಝರಲ್ಲಿ ಇಟ್ಕೊಂಡು ಯಾವಾಗ ಬೇಕಾವಾಗ ಫ್ರೆಶ್ ಆಗಿ ಮಾಡ್ಕೋಬೋದು. ಅಂದರೆ 3 ಮಂತ್ಸ್ಗೆ, 6 ಮಂತ್ಸ್ಗೆ ಆ ಥರ ಮಾಡ್ಕೋಬೋದು. ಮತ್ತು ಉಪ್ಪಿನಕಾಯಿನ ಗ್ಲಾಸು ಅಥವಾ ಪಿಂಗಾಣಿ ಇದರಲ್ಲಿ ಸ್ಟೋರ್ ಮಾಡಬೇಕು. ಹೋಪ್ ಈ ರೆಸಿಪಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thanks for watching this video. Take care. Bye.